ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಒಂದು ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೋಗ್ತಿದ್ರೆ ಅದಕ್ಕೂ ಕೂಡ ಅರುಂಧತಿ ಕಲ್ಲ ಹಾಕ್ತಾರೆ. ಇಲ್ಲಿ ಸಾಹಿತ್ಯನ ತುಂಬ ಖುಷಿಯಾಗಿ ನೋಡ್ಕೋಬೇಕು ಅಂತ ಅಂದ್ಕೊಂಡಿರೋ ಕಾರಣ ಹಾಗಿದ್ರೆ ಏನಾದರೂ ಅನಾಹುತ ಸಂಭವಿಸಿಬಿಡುತ್ತೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಅರುಂಧತಿ ಮತ್ತು ಸಾಹಿತ್ಯ ನಿಜವಾದ ಫೈಟ್ ಶುರುವಾಗಿದೆ. ಇಲ್ಲಿ ಅರುಂಧತಿನೇ ಸಾಹಿತ್ಯನ ಆಫೀಸ್ಗೆ ಬರುವ ಹಾಗೆ ಅನಾಮಿಕ ಕರೆಯನ್ನು ಮಾಡೋದ್ರ ಮುಖಾಂತರ ಸಾಕ್ಷಿ ಕೊಡ್ತೀನಿ ಹಾಗೆ ಹಿಂಗೆ ಅಂತ ಹೇಳಿ ನಾಟಕ ಮಾಡಿ ಫೈನಲಿ ಸಾಹಿತ್ಯನ ಕರೆದು ಆಕೆಯನ್ನ ಮನೆಯವ್ರು ಎಲ್ಲರೂ ಮುಂದೆ ಕೂಡ ಕೆಟ್ಟವಳಾಗೆ ಮಾಡಿದರು. ಜೊತೆಗೆ ಮಗನ ಮುಂದೆ ತಾನು ಒಳ್ಳೆಯವರಾಗೆ ಕೂಡ ನಟನೆ ಮಾಡಿದ್ರು. ಇದೆಲ್ಲದರ ನಡುವೆ ಸಾಹಿತ್ಯ ಬರ್ಡೇ, ಸಾಹಿತ್ಯ ಬರ್ಡೇ ದಿನ ಎಂದೂ ಕೂಡ ಸಾಹಿತ್ಯ ಮರಿಬಾರ್ದು ಅಂಥ ದಿನವನ್ನು ತಾನು ಸೃಷ್ಟಿ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಮನೆಯವ್ರು ಎಲ್ಲರನ್ನ ಕೂಡ ನಂಬಿಸಿ ಇಲ್ಲಿ ಸಾಹಿತ್ಯಗೆ ನಿಜವಾಗ್ಲೂ ಭಯಾನಕ ಸರ್ಪ್ರೈಸನ್ನೇ ಕೊಡೋಕೆ ಮುಂದಾಗಿದ್ದಾರೆ. ಇದರ ನಡುವೆ ಕರ್ಣ, ಭರತ್, ಸಿಂಚು ಎಲ್ಲರೂ ಕೂಡ ಅದಕ್ಕೆ ಸಾಥ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕರ್ಣ ಪಾಪ ತನ್ನಮ್ಮ ತನ್ನ ಹೆಂಡತಿಗೋಸ್ಕರ ಎಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಸರ್ಪ್ರೈಸ್ ಕೊಡ್ತಿದ್ದಾರೆ ಅಂತ ಅನ್ಕೋತಾರೆ. ಬಟ್ ಅದರಲ್ಲಿ ಏನಿದೆ ಅಂತಕ್ಕಂಥ ಸತ್ಯ ಕರ್ಣಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಈ ಕಡೆ ಸಾಹಿತ್ಯನ ಒಂದು ಅನಾಮಿಕ ಕರೆ ಬರುತ್ತಲ್ವ, ಅದೇ ರೀತಿಯಾಗಿ ಕರೆದು ಅರುಂಧತಿ ಬಗ್ಗೆ ನಾನು ನಿಮಗೆ ಸಾಕ್ಷಿನ ಕೊಡ್ತೀನಿ ಅಂತ ಹೇಳಿ ಕರೆಸ್ತಾರೆ. ಕರೆಸೋದ್ರ ಮುಖಾಂತರ ನಿಜವಾಗ್ಲೂ ಕೂಡ ಅಲ್ಲಿ ನಡೀತಕ್ಕಂಥ ವಿಷಯಗಳು ಸಾಹಿತ್ಯಗೆ ಆಘಾತವನ್ನು ತರಿಸುತ್ತೆ. ಆಫೀಸಿಗೆ ಬರ್ತಿದ್ದಾಗ ಅಲ್ಲಿ ಅನಾಮಿಕ ವ್ಯಕ್ತಿ ಕರೆ ಬರಲಿಲ್ಲ, ಒಬ್ಬೊಬ್ರು ಒಬ್ಬೊಬ್ರು ಅಪಾಯದಲ್ಲಿ ಸಿಲುಕಿದ್ದಾರೆ ಅಂತ ಹೇಳಿ ಸಾಹಿತ್ಯಗೆ ಅನ್ಸೋಕೆ ಶುರುವಾಯಿತು. ಯಾಕಂದರೆ ಪ್ರತಿಯೊಬ್ಬರು ಕೂಡ ಸಾಹಿತ್ಯ ಕಾಪಾಡು ಕಾಪಾಡು ಅಂತಿದ್ರು. ಇಲ್ಲಿ ದೆವ್ವದ ಥರ ಓಡಾಡ್ತಿದ್ರು. ಆ ಕಡೆ ಸಂಚುನ ಯಾರೋ ಕಟ್ ಹಾಕಿದ್ರು. ಅದನ್ನ ನೋಡಿದೆ ಸಾಹಿತ್ಯಗೆ ಶಾಕ್ ಆಗುತ್ತೆ. ಇತ್ತ ಕಡೆ ಬರೋದಕ್ಕೆ ದಯವಿಟ್ಟು ಬಂದು ಕಾಪಾಡಿ ಕಾಪಾಡಿ ಅಂತಕ್ಕಂಥ ಚೀರ್ತಕ್ಕಂತಹ ಸೌಂಡು ಇದೆಲ್ಲವನ್ನ ಕೂಡ ನೋಡಿದ್ದ ಸಾಹಿತ್ಯ ಬೆಚ್ಚಿ ಬೆದ್ದೋಗ್ಬಿಡ್ತಾಳೆ. ಏನಾಗ್ತಿದ್ಯಪ್ಪ ಅನ್ನೋದು ಕೂಡ ಅವಳಿಗೆ ಅರ್ಥ ಆಗೋದಿಲ್ಲ. ಜೊತೆಗೆ ಇದೆಲ್ಲದರ ನಡುವೆ ಕೂಡ ನಿಜವಾಗ್ಲೂ ಏನು ಮಾಡಬೇಕು ಅಂತ ತಿಳಿದೇ ಇರ್ತಕ್ಕಂಥ ಸಾಹಿತ್ಯಗೆ ಕರ್ಣ ಕೂಡ ಮಗದೊಮ್ಮೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಸಾಹಿತ್ಯ ಅವರೇ ನಾನು ಅಪಾಯದಲ್ಲಿದ್ದೀನಿ, ದಯವಿಟ್ಟು ನನ್ನ ಕಾಪಾಡಿ ಕಾಪಾಡಿ ಅಂತದ್ದಾಗೆ ನಿಜವಾಗ್ಲೂ ಏನಾಗ್ತದೆ ಇಲ್ಲಿ ಅನ್ನೋದು ಕೂಡ ಇಲ್ಲಿ ಸಾಹಿತ್ಯಗೆ ಅರ್ಥ ಆಗೋದಿಲ್ಲ. ನೀವು ಎಲ್ಲಿದ್ರ ಕರ್ಣ ಅಂತಿದ್ರೆ ನಾನು ನನ್ನ ಕ್ಯಾಬಿನಲ್ಲಿದ್ದೀನಿ, ದಯವಿಟ್ಟು ಬನ್ನಿ ಅಂತದಾಗೆ ಸಾಹಿತ್ಯ ಅಲ್ಲಿಗೆ ಹೋಗ್ತಾಳೆ. ಸಾಹಿತ್ಯ ಅಲ್ಲಿಗೆ ಹೋಗ್ತಿದ್ದಾಗೆ ಬಿಗ್ಗೆಸ್ಟ್ ಸರ್ಪ್ರೈಸ್ ಕಾದಿರುತ್ತೆ ಸಾಹಿತ್ಯಗೆ. ಅಲ್ಲಿಗೆ ಅರುಂಧತಿ, ಮನಾಕ್ಷ್, ಅದು ವನುಜ ಹಾಗೆ ಅವರ ಅಣ್ಣ ರಾಜೇಂದ್ರ ಪ್ರಸಾದ್ ಎಲ್ಲರೂ ಕೂಡ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಅದನ್ನ ಎಲ್ಲವನ್ನ ಕೂಡ ನೋಡಿದಂಥ ಸಾಹಿತ್ಯಗೆ ನಿಜವಾಗ್ಲೂ ಸರ್ಪ್ರೈಸ್ ಅನ್ಸುತ್ತೆ. ಇಲ್ಲಿ ಕಾನ, ಭರತ್, ಸಂಜು ಎಲ್ಲರೂ ಕೂಡ ಬಂದದ ವಿಶ್ ಮಾಡ್ತಿದ್ದಾರೆ, ಹ್ಯಾಪಿ ಬರ್ಡೇ ಸಾಹಿತ್ಯ ಅಂತ ಹೇಳಿ. ಇಲ್ಲಿ ಸಾಹಿತ್ಯಕ್ಕೆ ಗೊತ್ತಾಗುತ್ತೆ ಇದೆಲ್ಲ ಸರ್ಪ್ರೈಸ ಅಂತ ಹೇಳಿ. ನಿಜವಾಗ್ಲೂ ಹೇಗಿತ್ತು ಚೋಕು.
ನಿಜವಾಗ್ಲೂ ಎಂಥ ಸರ್ಪ್ರೈಸ್ ಅಲ್ವಾ, ಭಯಾನಕವಾಗಿತ್ತಲ್ವ. ನೀವು ಲೈಫ್ ಟೈಮ್ ನೆನ್ಪಿಟ್ಕೋಬೇಕು ಈ ಬರ್ಡೇನ, ಯಾವುದೇ ಕಾರಣಕ್ಕೂ ಕೂಡ ಮರಿಬಾರ್ದು ಅಂತ ಒಂದು ಬರ್ಡೇ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೂಡ ಪ್ಲ್ಯಾನ್ ಮಾಡಿದ್ದೆ ನನ್ನಮ್ಮ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅರುಂಧತಿ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ಇಲ್ಲಿ ಸಾಹಿತ್ಯಗೆ ಒಂದು ರೀತಿ ಆಗತ್ತೆ. ತದನಂತರ ಎಲ್ರಿಗೂ ಕೂಡ ಕೇಕ್ ತಿನ್ನಿಸ್ತಾರೆ, ಅದೇ ರೀತಿ ಅರುಂಧತಿಗೂ ಕೂಡ ತಿನ್ನಿಸ್ತಾರೆ. ಬಟ್ ನಿಜವಾಗ್ಲೂ ಇದು ಯಾವುದನ್ನು ಕೂಡ ಸಹಿಸೋಕ್ಕಾಗ್ತಿಲ್ಲ ಮನುಷ್ಯಗೆ. ಈ ಸಾಹಿತ್ಯ ಬರ್ಡೇಗೆ ಇಷ್ಟೆಲ್ಲ ಬಿಲ್ಡಪ್ ಬೇಕಿತ್ತ, ಇಷ್ಟೆಲ್ಲ ಸರ್ಪ್ರೈಸ್ ಬೇಕಿತ್ತ ಅಂತಾನೆ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಸಾಹಿತ್ಯ ಮಾತ್ರ ಮನೆಯವರ ಖುಷಿಯನ್ನೇ ಬಯಸ್ತಕ್ಕಂಥ ಒಂದು ಮನಸ್ಸಿನ ಹೆಣ್ಮಗಳಾಗಿದ್ದಾಳೆ. ಇದರ ನಡುವೆ ಇಲ್ಲಿ ಅರುಂಧತಿ ಅವರು ಬಂದಿದ್ದೆ ಸಾಹಿತ್ಯ ಹತ್ರ, ಹೌದು ಸಾಹಿತ್ಯ, ನಿಜವಾಗ್ಲೂ ನೀನು ಆಫೀಸ್ಗೆ ಯಾಕೆ ಬಂದೆ, ನೀನು ಆಫೀಸಿಗೆ ಬರುವುದಕ್ಕೆ ಏನು ರೀಸನ್ ಅಂತ ಕೇಳ್ತಾರೆ. ಕೇಳ್ತಿದ್ದಾಗ ಇಲ್ಲಿ ಆಲ್ರೆಡಿ ಗೊತ್ತಾಗಿದೆ ಸಾಹಿತ್ಯಗೆ ಇದೆಲ್ಲ ಅರುಂಧತಿದೆ ಪ್ಲ್ಯಾನ್ ಅಂತಕ್ಕಂಥದ್ದು, ಅನಾಮಿಕ ಕರೆ ಎಲ್ಲವೂ ಕೂಡ. ಹಾಗಾಗಿ ತುಂಬ ಚೆನ್ನಾಗಿ ನಾಟಕ ಮಾಡ್ತೀರಾ ಅತ್ತೆ, ನಿಮ್ಮ ನಾಟಕ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಮುಂದೆ ನಡೆಯೋದಿಲ್ಲ, ನಿಮ್ಮ ನಾಟಕನ ನನ್ನ ಮುಂದೆ ದಯವಿಟ್ಟು ನಿಲ್ಲಿಸ್ಬಿಡಿ. ನೀವು ಏನು ಎಂತು ಎಲ್ಲ ಕೂಡ ನನಗೆ ಗೊತ್ತದೆ, ನೀವು ತುಂಬ ಚೆನ್ನಾಗೇ ಡ್ರಾಮಾ ಮಾಡ್ತಿದ್ದೀರಾ ಅಂತ ಗೊತ್ತದೆ. ಇನ್ನು ಏನೇ ಇದ್ರೂ ಕೂಡ ಏಟಿಗೆ ಎದುರೇ ಅಷ್ಟೇ, ಎದುರು ಬದ್ರಿನ ಹೋರಾಟ ಅಷ್ಟೇ, ಈ ಕದ್ದು ಮುಚ್ಚಿ ಹೋರಾಟ ಎಲ್ಲ ಇನ್ನು ಬೇಕಾಗಿಲ್ಲ ಅಂತ ಹೇಳಿ ನೇರ ನೇರವಾಗಿ ಇಲ್ಲಿ ಸಾಹಿತ್ಯ ಅರುಂಧತಿಗೆ ಚಾಲೆಂಜ್ ಮಾಡ್ತಾರೆ. ಬಟ್ ಅಷ್ಟೇ ಅರುಂಧತಿ ಕೂಡ ಯಾವುದೇ ಕಾರಣಕ್ಕೂ ತನ್ನನ್ನು ಬಗ್ ಬಡಿಯೋಕ್ಕಾಗೋದಿಲ್ಲ, ನೀನೇನು ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಂತಾನೆ ಹೇಳ್ತಿದ್ದಾರೆ. ಫೈನಲಿ ಸಾಹಿತ್ಯ ವರ್ಸಸ್ ಅರುಂಧತಿಯ ಫೈಟ್ ಶುರುವಾಗ್ಬಿಟ್ಟಿದೆ, ಬ್ಯಾಟಲ್ ಶುರುವಾಗಿದೆ ಅಂತಾನೆ ಹೇಳ್ಬೋದು. ತದನಂತರ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ಸಾಹಿತ್ಯ ಅವ್ರಿಗೆ ಹೇಗಾದರೂ ಮಾಡಿ ಖುಷಿ ಖುಷಿಯಿಂದ ಖುಷಿಯಾಗಿರೋ ರೀತಿ ನೋಡ್ಕೋಬೇಕು ಪಾಪಮ್ಮ. ನಿಜವಾಗ್ಲೂ ಸಾಹಿತ್ಯ ಅವರು ಇವತ್ತು ಒಂದು ಸ್ವಲ್ಪ ಕೂಡ ಕಣ್ಣೀರು ಹಾಕಬಾರ್ದು, ಆ ರೀತಿ ನಾನು ಅವ್ರನ್ನ ನೋಡ್ಕೋಬೇಕು, ಖುಷಿಯಿಂದ ಇಟ್ಕೋಬೇಕು, ಲೈಫ್ ಲಾಂಗ್ ಹಾಗೆ ಇಟ್ಕೋಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ನಿನ್ನೆ ರೀತಿ ಭಯಾನಕ ಸರ್ಪ್ರೈಸ್ ಎಲ್ಲ ಸ್ವೀಟ್ ಸರ್ಪ್ರೈಸ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಮಾತುಗಳನ್ನ ಕೇಳಿದಂಥ ಪಾಪ ಮಜ್ಜಿಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ, ತನ್ನ ಮೊಮ್ಮಗ ಎಷ್ಟು ಚಂದ ಸಾಹಿತ್ಯನ ಪ್ರೀತಿ ಮಾಡ್ತಾನೆ ಅಂತ. ಇದೆಲ್ಲದರ ನಡುವೆ ಸಾಹಿತ್ಯನ ಕರ್ಕೊಂಡು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಸಾಹಿತ್ಯ ದೇವಸ್ಥಾನಕ್ಕೆ ಹೋಗೋಕ್ಕೂ ಮೊದಲು ನಾನು ಬೇರೆ ಜಾಗಕ್ಕೆ ಹೋಗಬೇಕು ಅಂತ ಹೇಳಿದಾಳೆ. ಎಲ್ಲಿಗೆ ಏನು ಅಂತಿದ್ದಾಗ ನಾನು ಹೇಳ್ತೀನಿ ನಡೀರಿ ಅಂತ ಹೇಳಿ ಕರ್ಕೊಂಡು ಬರ್ತಿದ್ದಾಳೆ. ಕರ್ಕೊಂಡು ಬರ್ತಿದ್ದಾಗೆ ಅಲ್ಲಿ ನಿಜವಾಗ್ಲೂ ಕಣ್ಣಂಗೆ ಶಾಕ್ ಆಗತ್ತೆ. Because ಇಲ್ಲಿ ಸಾಹಿತ್ಯ ಕರ್ಕೊಂಡು ಬಂದಿದ್ದು ಎಲ್ಗೂ ಅಲ್ಲ, ಅವಳ ತಂದೆ ಇರ್ತಕ್ಕಂಥ ಒಂದು ಹಾಸ್ಪಿಟಲ್ಗೆ. ಹಾಸ್ಪಿಟಲ್ಗೆ ಸಾಹಿತ್ಯ ಕರ್ಕೊಂಡು ಬರ್ತಿದ್ದಾಗೆ ಓ ಅಪ್ಪ ನೋಡಬೇಕು ಅಂದ್ಕೊಂಡಿದ್ದಾರೆ ಸಾಹಿತ್ಯ ಅವರು ಅಂತ ಅನ್ಕೋತಾರೆ. ಬಂದಿದ್ದೆ ಅಪ್ಪನ ಆಶೀರ್ವಾದವನ್ನು ತಗೋತಾಳೆ ಸಾಹಿತ್ಯ, ತನ್ನ ಹಳೆ ಬರ್ಡೇಗಳನ್ನು ನೆನಪು ಮಾಡ್ಕೋತಾಳೆ. ತನ್ನ ತಂದೆ ಎಷ್ಟು ಚಂದ ತನ್ನ ಬರ್ಡೇಯನ್ನು ಮಾಡ್ತಿದ್ರು ಅನ್ನೋದನ್ನ ಇಲ್ಲಿ ಸಾಹಿತ್ಯ ಹೇಳ್ತಿದ್ದಾಳೆ. ಕರ್ಣ ಅದನ್ನ ಕೇಳಿಸ್ಕೊಂಡೆ ನಿಜವಾಗ್ಲೂ ತುಂಬಾನೇ ಫೀಲ್ ಮಾಡ್ಕೋತಿದ್ದಾರೆ. ತನ್ನನ್ನು ಸೈಕಲ್ ಮೇಲೆ ಕರ್ಕೊಂಡು ಹೋಗ್ತಿದ್ದದ್ದು, ಎಲ್ರಿಗೂ ಏನೇನೋ ತಂದ್ಕೊಟ್ರೆ ನನ್ನಪ್ಪ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಅಂಗಡಿಯಲ್ಲಿ ಹೋಗಿ ನಿಂಬೆ ಹುಳಿ ತಂದ್ಕೊಡ್ತಿದ್ದದ್ದು ನಂಗೆ ತುಂಬಾ ಇಷ್ಟ. ಜೊತೆಗೆ ಅಪ್ಪನೇ ಪ್ರೀತಿಯಿಂದ ನನಗೆ ಗಿಫ್ಟ್ ಮಾಡಿ ಕೊಡ್ತಿದ್ದದ್ದು, ಉಣ ಬಡಿಸ್ತಿದ್ದದ್ದು, ಎಲ್ಲವನ್ನೂ ಕೂಡ ತುಂಬ ಪ್ರೀತಿಯಿಂದ ಒಂದು ಸವಿ ನೆನಪುಗಳನ್ನು ನೆನಪು ಮಾಡ್ಕೋತಾಳೆ. ಇವತ್ತು ಅದು ಯಾವುದೂ ಇಲ್ಲ ಅನ್ನೋ ಸಂಕಟ ನಿಜವಾಗ್ಲೂ ಕೂಡ ಆಗ್ತದೆ ಸಾಹಿತ್ಯಾಗೆ. ಈ ಒಂದು ಮಾತುಗಳನ್ನು ಕೇಳಿದಂತಹ ಕರ್ಣಂಗೆ ನಿಜವಾಗ್ಲೂ ನೋವಾಗತ್ತೆ. ಇಲ್ಲ, ಯಾವುದನ್ನು ಕೂಡ ಮಾಡದೇ ಇರಬಾರ್ದು, ಅವರಪ್ಪ ಏನು ಮಾಡ್ತಿದ್ರು ಸಾಹಿತ್ಯ ಅವ್ರಿಗೆ ಅದು ಎಲ್ಲವನ್ನ ಕೂಡ ನಾನು ಅವ್ರಿಗೆ ಫುಲ್ಫಿಲ್ ಮಾಡಬೇಕು ಅಂತ ಹೇಳಿ ಕರ್ಣ ಡಿಸೈಡ್ ಮಾಡ್ಕೋತಾರೆ. ಅವರ ಪ್ಲ್ಯಾನ್ನಲ್ಲಿ ಚೇಂಜ್ ಮಾಡ್ಕೋತಾರೆ. ಇಲ್ಲಿ ಅಪ್ಪನ ಆಶೀರ್ವಾದ ತಗೊಂಡು ಸಾಹಿತ್ಯ ಹೊರಗಡೆ ಬರ್ತದಾಗೆ ಕಾರ್ ಹೋಗಿ ಸೈಕಲ್ ಬಂದಿರುತ್ತೆ. ಈ ಕಡೆ ಜ್ಯುವೆಲರಿ ಕೊಡಬೇಕು ಅಂತ ಅನ್ಕೊಂಡಿರ್ತಾರೆ, ಡೈಮಂಡ್ ಕೊಡಬೇಕು ಅನ್ಕೊಂಡಿರ್ತಾರೆ ಕರ್ಣ. ಬಟ್ ಯಾವಾಗ ಸಾಹಿತ್ಯ ಮನಸ್ಥಿತಿ ಅವಳ ಒಂದು ಖುಷಿ ಗೊತ್ತಾಯ್ತು, ಸೈಕಲ್ ಸವಾರಿಗೆ ಓಕೆ ಏನ್ರಿ ಅಂತ ಹೇಳ್ತಿದ್ರೆ ನಂಗಂತೂ ತುಂಬ ಇಷ್ಟ ಅಂತ ಹೇಳಿ ಕರ್ಣನ ಜೊತೆ ಸೈಕಲ್ ಸವಾರಿಗೆ ಸಿದ್ಧವಾಗಿ ಹೊರಟಿದ್ದಾಳೆ. ಈ ಕಡೆ ಇಬ್ರು ಕೂಡ ರಾಜ ರಾಣಿ ಅಂತ ನಾನು ನೀನು ಅಂತ ಹೇಳಿದ್ರ ಮುಖಾಂತರ ಇಲ್ಲಿ ರೋಡ್ನಲ್ಲಿ ಇಬ್ರು ಕೂಡ ಸವಾರಿ ಹೋಗ್ತದೆ. ಜೊತೆಗೆ ಅದೇ ಸೈಕಲಲ್ಲಿ ಇಡೀ ಸಿಟಿ ಸುತ್ತಿದ್ದಾರೆ. ಜೊತೆಗೆ ಇಲ್ಲಿ ಬೆಟ್ಟದ ಬಳಿ ಕರ್ಕೊಂಡು ಹೋಗ್ತಾರೆ. ಸಾಹಿತ್ಯ ಎಲ್ಲ ಆಸೆನ ಕೂಡ ಈಡೇರಿಸಿದ್ದಾರೆ ಕರ್ಣ. ನಿಜವಾಗ್ಲೂ ಕರ್ಣನ ಮೇಲೆ ಮನಸ್ಸಲ್ಲಿ ಪ್ರೀತಿ ಇರೋ ಸಾಹಿತ್ಯ ಪ್ರೀತಿ ಒಮ್ಮೆಲೆ ಹೊರಗಡೆ ಬಂದರೆ ಅಚ್ಚರಿ ಇಲ್ಲ ಅಂತಲೇ ಹೇಳ್ಬೋದು. ಇದು ಎಲ್ಲದರ ನಡುವೆ ಮತ್ತೆ ಅರುಂಧತಿ ಕಾಟ ಅಲ್ಲೂ ಕೂಡ ಶುರುವಾಗುತ್ತಾ. ಒಂದಾಗ್ತಿದ್ದಂತಹ ಕರ್ಣ ಸಾಹಿತ್ಯನ ದೂರ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಅದೇ ಬೆಟ್ಟದಿಂದ ಕರ್ಣನು ಸಾಹಿತ್ಯನು ಬೀಳ್ಸಿದ್ರು ಅಚ್ಚರಿ ಇಲ್ಲ ಅಂತ ಹೇಳ್ಬೋದು. ಇದು ಎಲ್ಲದರ ನಡುವೆ ರಿಷಿ ಕೂಡ ಎಂಟ್ರಿ ಆಗೋ ಸಾಧ್ಯತೆ ಇದೆಯಾ? ಕತೆಗೆ ಭಾರಿ ಟ್ವಿಸ್ಟ್ ಸಿಗುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮಾಡಿ.